Welcome back to my channel. ಎಲ್ಲರೂ ಕೂಡ ಹೇಗಿದ್ದೀರಾ ಸ್ನೇಹಿತರೆ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಆರಾಮಾಗಿದ್ದೀನಿ ಸ್ನೇಹಿತರೆ. ಇವತ್ತು ನಾನು ನಿಮಗೆ ಬೆಳ್ಳಿಯ ಒಡವೆಗಳನ್ನು ತೋರಿಸ್ತಾ ಇದ್ದೀನಿ. ಇಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುವಂಥ ಕಲೆಕ್ಷನ್ಗಳನ್ನು ಕೂಡ ನಾನಿವತ್ತು ತೋರಿಸ್ತಾ ಇದ್ದೀನಿ. ಸೊ ಇವೆಲ್ಲವೂ ಕೂಡ 92.5 ಇರುವಂತಹ ಸಿಲ್ವರ್ ಜ್ಯುವೆಲರಿಗಳು ಸ್ನೇಹಿತರೆ. ಸ್ನೇಹಿತರೆ, ಈ ಶಾಪ್ ಎಲ್ಲಿ ಬರುತ್ತೆ ಅಂತ ಪ್ರತಿ ಸರಿ ವಿಡಿಯೋ ಮಾಡಿದಾಗ ಕೇಳ್ತೀರಾ. ಸೊ ನಾನು ಇನ್ನೊಮ್ಮೆ ನಿಮ್ಗೆ ಹೇಳ್ತಾ ಇದ್ದೀನಿ, ಈ ಶಾಪಿನ ಅಡ್ರೆಸ್ ಇರುವಂಥದ್ದು ಮಲ್ಲೇಶ್ವರಮಲ್ಲಿ ಇರುವಂತಹ 11th ಕ್ರಾಸಲ್ಲಿ ಈ ಶಾಪ್ ಬರುತ್ತೆ. ಶಾಪ್ನ ನೇಮ್ ಬಂದ್ಬಿಟ್ಟು ಸಿಲ್ವರ್ ಫ್ಯಾಷನ್ ಅಂತ ಹೇಳಿ. ಸೊ ನಾನು ನಿಮಗೆ ಈ ಡಿಸ್ಕ್ರಿಪ್ಷನಲ್ಲಿ ಲೊಕೇಶನ್ ಕೂಡ ಕೊಟ್ಟಿರ್ತೀನಿ, ಚೆಕ್ ಮಾಡ್ಬೋದು. ಅಥವಾ ನಿಮಗೆ ಅಡ್ರೆಸ್ನ ತಿಳಿಸ್ಕೊಟ್ಟಿದ್ದೀನಲ್ಲ, ಡೈರೆಕ್ಟಾಗಿ ಹೋಗಿ ಶಾಪ್ನ ವಿಸಿಟ್ ಮಾಡಿ. ಸೊ ನಾನು ನಿಮಗೆ ಲಾಸ್ಟ್ ಟೈಮ್ ಕೂಡ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುವಂಥ ಕಲೆಕ್ಷನ್ಗಳನ್ನು ತೋರಿಸಿದ್ದೀನಿ. ಇವತ್ತು ವೇರ್ ಮಾಡಿ ಕೂಡ ತೋರಿಸಿದ್ದೀನಿ ಲಾಸ್ಟ್ ಟೈಮು. ನೋಡ್ಬೋದು, ಈ ರೀತಿಯಾಗಿ ಇದೆ ಎಲ್ಲ ರೀತಿಯ ಕಲೆಕ್ಷನ್ಗಳು ಕೂಡ. ಸೊ ಇವೆಲ್ಲವೂ 92.5 ಇರುವಂಥ ಸಿಲ್ವರ್ ಫ್ಯಾಷನ್ನ ಜ್ಯುವೆಲರಿಗಳು. ಸೊ ನಾನು ಈಗ ಮುಖ್ಯವಾಗಿ ತೋರಿಸ್ತಾ ಇರುವಂಥದ್ದು ಮೊದಲನೇದಾಗಿ ನೆಕ್ಲೆಸ್ ವಿತ್ ಇಯರಿಂಗ್ಸ್ ಕೂಡ ಇದೆ. ಇಯರಿಂಗ್ಸ್ ಬೇಕು ಅಂದರೆ ನೀವು ತೊಗೊಳ್ಬೋದು. ಇದು ಮ್ಯಾಂಗೋ ಡಿಸೈನಲ್ಲಿ ಬಂದಿರುವಂತಹ ನೆಕ್ಲೆಸ್ ಡಿಸೈನ್ ಅಂತಲೇ ಹೇಳ್ಬೋದು. ಮಧ್ಯದಲ್ಲಿ ನೀವು ನೋಡ್ಬೋದು ಸಿಂಪಲ್ ಆಗಿರುವಂಥ ಒಂದು ಪೆಂಡೆಂಟ್ ಕೂಡ ಇದೆ. ತುಂಬ ಟ್ರೆಡಿಷ್ನಲ್ ಲುಕ್ಕನ್ನು ಕೊಡುತ್ತೆ. ಹಾಗೆ ಮರೂನ್ ಮತ್ತು ಗ್ರೀನ್ ಕಲರ್ ಸ್ಟೋನ್ಗಳು ಕೂಡ ಇರೋದ್ರಿಂದ ಒಂದು ಹೆವಿ ಲುಕ್ಕನ್ನು ಕೊಡ್ತಾ ಇದೆ. ನೋಡಲಿಕ್ಕೂ ಕೂಡ ತುಂಬ ಚೆನ್ನಾಗಿದೆ, ಹಾಗೆಯೇ ತುಂಬಾ ಡಿಫ್ರೆಂಟ್ ಆಗಿದೆ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಸಿಲ್ವರ್ ಫ್ಯಾಷನ್ದು ಸೊ ಲಾಂಗ್ ಹಾರ. ಇದು ಕೂಡ 92.5 ಇರುವಂತಹ ಲಾಂಗ್ ಹಾರ. ಸೊ ನೋಡ್ಬೋದು ಎಷ್ಟು ಚೆನ್ನಾಗಿದೆ. ಲೆಂತ್ ಕೂಡ ತುಂಬ ಉದ್ದನೆಯದಾಗಿದೆ, ಹಾಗೆ ಚೆನ್ನಾಗಿದೆ. ಪೆಂಡೆಂಟ್ ನೋಡಿ ಎಷ್ಟು ಚೆನ್ನಾಗಿದೆ, ಫ್ಲವರ್ ಡಿಸೈನಲ್ಲಿ ಬಂದಿದೆ. ಸೊ ಕೆಳಭಾಗದಲ್ಲಿ ಚಿಕ್ಕ ಚಿಕ್ಕ ಬೀಡ್ಸ್ಗಳಿಂದ ಗೋಲ್ಡನ್ ಬೀಡ್ಸ್ಗಳು ಕೂಡ ಇರುವಂಥದ್ದು ನೋಡಲಿಕ್ಕೂ ಕೂಡ ಚೆನ್ನಾಗಿದೆ. ಹಾಗೆ ಸ್ಯಾರಿಗಳ ಜೊತೆಗೆ ವೇರ್ ಮಾಡಿದಾಗ ತುಂಬ ಚೆನ್ನಾಗಿ ಕಾಣುತ್ತೆ. ನಾನು ನಿಮಗೆ ಫಸ್ಟ್ ಒನ್ ತೋರಿಸಿದ್ನಲ್ವ, ಕತ್ತಿಗೆ ವೇರ್ ಮಾಡಿದಾಗ ಸೇಮ್ ಅದೇ ರೀತಿಯಲ್ಲಿ ಕಾಣುತ್ತೆ, ಬಟ್ ಡಿಸೈನ್ ಮಾತ್ರ ಸೇಮ್. ಇಲ್ಲಿ ನೀವೆಲ್ಲ ಕೇಳ್ತಾ ಇದ್ದೀರಾ ರೇಟ್ ಎಷ್ಟು, ರೇಟ್ ಎಷ್ಟು ಹೇಳಿ ಅಂತ. ಇಲ್ಲಿ ಸ್ನೇಹಿತರೆ, ಗೋಲ್ಡ್ ರೇಟು ದಿನ ಡೇ ಬೈ ಡೇ ಚೇಂಜ್ ಆಗ್ತಾ ಇರತ್ತೆ. ಅದೇ ರೀತಿ ಸಿಲ್ವರ್ ರೇಟ್ ಕೂಡ ಚೇಂಜಸ್ ಆಗ್ತಾ ಇರತ್ತೆ. ಅದಕ್ಕೋಸ್ಕರ ರೇಟನ್ನು ಮೆನ್ಷನ್ ಮಾಡೋಕ್ಕಾಗಲ್ಲ. ಸೊ ನಾನು ನಿಮಗೆ ಲಾಸ್ಟ್ ಟೈಮ್ ತಿಳಿಸ್ಕೊಟ್ಟಿದ್ದೆ ಸಿಲ್ವರ್ ರೇಟ್ ಎಷ್ಟಿದೆ ಅಂತ ಹೇಳಿಬಿಟ್ಟು. ಸೊ ನೀವು ಚೆಕ್ ಮಾಡ್ಬೋದು, ನೀವು ಆ ಚೆಕ್ ಮಾಡಿ ಆ ರೇಟ್ ಪ್ರಕಾರ ನೀವು ಪರ್ಚೇಸ್ ಕೂಡ ಮಾಡ್ಬೋದು. ಸೊ ನಾನು ಇಲ್ಲಿ ತೋರಿಸ್ತಾ ಇರುವಂಥದ್ದು ಚೌಕರ್ ಡಿಸೈನ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಸೊ ನಿಮಗೆ ಸೇಮ್ ಚಿನ್ನದ ರೀತಿಯಲ್ಲೇ ಇದೆ. ನೀವೇನಾದ್ರು ವೇರ್ ಮಾಡಿದ್ರೆ ಲೆಹಂಗಾಗಳ ಜೊತೆಗೆ, ರಿಸೆಪ್ಷನ್ಗಳಲ್ಲಿ ಅಥವಾ ಸ್ಯಾರಿಗಳ ಜೊತೆಗೆ, ಸೊ ನಿಮಗೆ ನೋಡ್ಬೋದು ಎಷ್ಟು ಗ್ರ್ಯಾಂಡ್ ಲುಕ್ಕನ್ನು ಕೊಡುತ್ತೆ. ಹಾಗೆ ಇದು ಒಂದು ಜ್ಯುವೆಲರಿನೇ ಸಾಕು ಅನ್ಬೋದು, ಅಷ್ಟು ಹೆವಿಯಾಗಿ ಕಾಣುತ್ತೆ ಅಂತಲೇ ಹೇಳ್ಬೋದು ಸ್ನೇಹಿತರೆ.
ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಎರಡು ಎಳೆಯಲ್ಲಿರುವಂತಹ ಮಾಂಗಲ್ಯ ಚೈನು. ಮಧ್ಯದಲ್ಲಿ ನಿಮಗೆ ಬಂಗಾರದ ಗುಂಡಿನ ಬಂದಿದೆ, ಆ ಕಡೆ ಮತ್ತು ಈ ಕಡೆ ಸೈಡಲ್ಲಿ ಕರಿಮಣ್ಣಿನ ಗುಂಡುಗಳು ಬಂದಿರುವಂಥದ್ದು. ತುಂಬ ಚೆನ್ನಾಗಿದೆ, ನೋಡ್ಬೋದು, ತುಂಬ ಲುಕ್ ಆಗಿದೆ. ಹಾಗೆ ಇವೆಲ್ಲವೂ ಕೂಡ 92 ಪಾಯಿಂಟ್ ಸಿಲ್ವರ್ ಚೈನು. ಜೊತೆಗೆ ನಿಮಗೆ ಇದು ಕಲರ್ ಹೋಗುತ್ತೆ ಅನ್ನೋ ಭಯ ಬೇಡ, ಕಲರ್ ಹೋಗೋದಿಲ್ಲ ಸ್ನೇಹಿತರೆ. ಸ್ನೇಹಿತರೆ, ನಿಮಗೆ ಒಂದು ಗ್ರಾಮಿಗೆ ಎಷ್ಟು ಸಿಲ್ವರ್ ರೇಟ್ ಇದೆ ಅಂತ ಚೆಕ್ ಮಾಡಿದ್ರೆ ಈಗ ನಿಮಗೆ ಎಷ್ಟು ಗ್ರಾಮ್ ಇರುತ್ತೆ, ಎಷ್ಟು ಪ್ರೈಸ್ ಆಗುತ್ತೆ ಅಂತ ಗೊತ್ತಾಗುತ್ತೆ. ಯಾಕಂದರೆ ಇವತ್ತು ನಾನು ವಿಡಿಯೋನ ಅಪ್ಲೋಡ್ ಮಾಡಿದ್ರೆ ನೀವು ನಾಳೆ ನೋಡಿದ್ರೆ ಸಿಲ್ವರ್ ರೇಟ್ ಕೂಡ ಚೇಂಜಸ್ ಆಗ್ಬೋದು. ಅದು ಒಂದು ಕಾರಣಕ್ಕೋಸ್ಕರ ನಾನಿಲ್ಲಿ ರೇಟನ್ನು ಮೆನ್ಷನ್ ಮಾಡ್ತಾ ಇಲ್ಲ. ಯಾಕಂದರೆ ಡೇ ಬೈ ಡೇ ಚೇಂಜಸ್ ಆಗ್ತಾ ಇರುತ್ತೆ ರೇಟು, ಹಾಗೆ ನೋಡುವವರ ಸಂಖ್ಯೆ ಕೂಡ ಚೇಂಜಸ್ ಆಗುತ್ತೆ ಅಲ್ವಾ. ಅವರು ಇದೇ ರೇಟ್ ಇದೆ ಇಲ್ಲಿ ಹೇಳಿದ್ದಾರೆ ಅಂತೇಳಿ ನೀವು ಕೂಡ ಕನ್ಫ್ಯೂಷನ್ ಆಗ್ತೀರಾ, ಅಂಗಡಿ ಹೋಗಿ ನೀವು ಕೂಡ ಕನ್ಫ್ಯೂಸ್ ಆಗ್ತೀರಾ ಅನ್ನೋ ಕಾರಣಕ್ಕೋಸ್ಕರ ನಾನಿಲ್ಲಿ ರೇಟನ್ನು ಹೇಳ್ತಾ ಇಲ್ಲ ಸ್ನೇಹಿತರೆ. ಇಲ್ಲಿ ನಾನೀಗ ತೋರಿಸ್ತಾ ಇರುವಂಥದ್ದು ಸಿಂಗಲ್ ಲೇಯರಲ್ಲಿರುವಂಥ ಮಾಂಗಲ್ಯ ಚೈನು. ಸೊ ನಿಮಗೆ 2 ಲೇಯರ್ ಬೇಕಂದರೆ 2 ಲೇಯರ್ ಸಿಗುತ್ತೆ, ಸಿಂಗಲ್ ಲೇಯರ್ ಬೇಕಂದರೆ ಸಿಂಗಲ್ ಲೇಯರ್ ಕೂಡ ಇಲ್ಲಿ ಅವೈಲೇಬಲ್ ಇದೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ನಿಮಗೆ ಲಾಂಗ್ ಹಾರ. ಮಧ್ಯದಲ್ಲಿ ನೀವು ನೋಡ್ಬೋದು ಫ್ಲವರ್ ಡಿಸೈನಲ್ಲಿ ಇರುವಂತಹ ಒಂದು ಪೆಂಡೆಂಟು, ಕೆಳಭಾಗದಲ್ಲಿ ಚಿಕ್ಕ ಚಿಕ್ಕ ಬೀಡ್ಸ್ಗಳು, ಹಾಗೆ ಪೆಂಡೆಂಟು ನಿಮಗೆ 2 ಲೇಯರ್ಸಲ್ಲಿ ಬರುತ್ತೆ ನೋಡ್ಬೋದು. ಆ ಕಡೆ ಮತ್ತು ಈ ಕಡೆ ಸೈಡಲ್ಲಿ ಮಧ್ಯದಲ್ಲಿ ಪಟ್ಟಿ ಕೂಡ ಇರುವುದರಿಂದ ಫ್ಲವರ್ ಡಿಸೈನ್ ಕೂಡ ಇದೆ, ತುಂಬ ಚೆನ್ನಾಗಿದೆ. ನಿಮಗೆ ಗ್ರಾಮ್ ಎಷ್ಟಿರುತ್ತೆ ನೀವು ನೋಡ್ಬೋದು. ಇವತ್ತು ಸಿಲ್ವರ್ ರೇಟ್ ಎಷ್ಟಿದೆ ಪ್ರೆಸೆಂಟಾಗಿ, ಆ ರೇಟ್ ಪ್ರಕಾರನೇ ಗ್ರಾಮ್ ಬರುತ್ತೆ. ಸೊ ನಿಮಗೆ ಗ್ರಾಮ್ ಎಷ್ಟಿದೆ ಅಂತ ನಾನು ನಿಮ್ಗೆ ಬೇಕಾದ್ರೆ ತಿಳಿಸ್ಕೊಡ್ತೀನಿ, ಬಟ್ ರೇಟ್ ಎಷ್ಟಿದೆ ಅನ್ನೋದನ್ನ ಹೇಳಲಿಕ್ಕೆ ಕಷ್ಟ ಆಗುತ್ತೆ ಸ್ನೇಹಿತರೆ. ನಿಮಗೆ ಗ್ರಾಮ್ ಎಷ್ಟು ಬೇಕು ಅಂದರೆ ನೆಕ್ಸ್ಟ್ ವಿಡಿಯೋದಲ್ಲಿ ಈ ಪ್ರತಿಯೊಂದು ಎಷ್ಟು ಗ್ರಾಮಲ್ಲಿದೆ ಅನ್ನೋದನ್ನ ನಿಮ್ಗೆ ತಿಳಿಸ್ಕೊಡ್ತೀನಿ. ಸೊ ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಸಿಲ್ವರ್ ಡಿಸೈನಲ್ಲಿ ಇರುವಂತಹ ಬಳೆಗಳು ನೋಡ್ಬೋದು. ಇವು ನೋಡೋಕ್ಕೆ ಸೇಮ್ ಚಿನ್ನದ ರೀತಿಯಲ್ಲೇ ಇದೆ ಸ್ನೇಹಿತರೆ. ಈಗ ನಾನು ತೋರಿಸೋ ಪ್ರತಿಯೊಂದು ಜ್ಯುವೆಲರಿ ಆಗಿರ್ಬೋದು, ನೆಕ್ಲೆಸ್ ಆಗಿರ್ಬೋದು, ಮಾಂಗಲ್ಯ ಚೈನ್ ಆಗಿರ್ಬೋದು, ಬಳೆಗಳಾಗಿರ್ಬೋದು, ಕಿವಿಯ ಓಲೆಗಳಾಗಿರ್ಬೋದು, ಯಾವುದು ಕೂಡ ನಿಮಗೆ ಕಲರ್ ಹೋಗೋದಿಲ್ಲ ಅಥವಾ ಸ್ಕಿನ್ ಅಲರ್ಜಿ ಆಗಲ್ಲ, ಬ್ಲಾಕ್ ಆಗಲ್ಲ. ಎಲ್ಲದೂ ಕೂಡ ನಿಮಗೆ ಹೇಗೆ ನಿಮಗೆ ಹಾಲ್ಮಾರ್ಕ್ ಇರುತ್ತೋ ಅದೇ ರೀತಿಯಾಗಿ ಸಿಲ್ವರ್ ಇದರಲ್ಲೂ ಕೂಡ ಹಾಲ್ಮಾರ್ಕ್ ಇರುತ್ತೆ. ಇದು ನೋಡಿ ಸಿಂಪಲ್ ಆಗಿರುವಂತಹ ಒಂದು ನೆಕ್ಲೆಸ್, ಗುಂಡಿನ ಮಣಿಗಳು, ಹಾಗೆ ತುಂಬ ಚೆನ್ನಾಗಿದೆ, ಹಾಗೆ ತುಂಬ ಹೆವಿ ಲುಕ್ಕನ್ನು ಕೂಡ ಕೊಡ್ತಾ ಇದೆ ಅಂತಲೇ ಹೇಳ್ಬೋದು. ಮಕ್ಳಿಗೆ ಕೂಡ ವೇರ್ ಮಾಡ್ಬೋದು ಅಥವಾ ನೀವೇ ಕೂಡ ಇದನ್ನು ವೇರ್ ಮಾಡ್ಬೋದು ಸ್ನೇಹಿತರೆ. ಸೊ ನಿಮಗೆ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ನೀವು ನೋಡ್ಬೋದು, ಎಷ್ಟು ಚೆನ್ನಾಗಿದೆ ಹಾಗೆ ಎಷ್ಟು ಗ್ರ್ಯಾಂಡಾಗಿದೆ ಅಂತ ಹೇಳಿ ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿದೆ. ನೆಕ್ಸ್ಟ್ ನಾನು ತೋರಿಸ್ತಾ ಇರೋದು ಸಿಂಗಲ್ ಲೇಯರಲ್ಲಿ ಇರುವಂತಹ ಲಾಂಗ್ ಹಾರ. ಇದು ಪೆಂಡೆಂಟ್ ನೋಡ್ಬೋದು, ಹೆವಿ ಲುಕ್ಕನ್ನು ಕೊಡ್ತಾ ಇದೆ. ಸೊ ಪೆಂಡೆಂಟ್ ಕೆಳಗಡೆ ಇರುವಂಥದ್ದು ಬೀಡ್ಸ್ಗಳು. ನೀವು ತುಂಬ ಜನ ಕೇಳ್ತಾ ಇರ್ತೀರಾ, ಸೊ ನಿಮಗೆ ಪೆಂಡೆಂಟ್ ಗ್ರ್ಯಾಂಡ್ ಆಗಿರಬೇಕು, ಚೈನ್ ಚಿಕ್ಕದಾಗಿದ್ದರೂ ಪರವಾಗಿಲ್ಲ ಅನ್ನೋರು ಡೆಫಿನೆಟ್ಲಿ ಆಗಿ ಈ ಥರ ಲಾಂಗ್ ಹಾರಗಳನ್ನು ಪರ್ಚೇಸ್ ಮಾಡ್ಬೋದು. ತುಂಬ ಜನಕ್ಕೆ ಗೋಲ್ಡ್ ತೊಗೋಬೇಕಂತ ಆಸೆ ಇರುತ್ತೆ, ಬಟ್ ಈಗಿನ ಗೋಲ್ಡ್ ರೇಟ್ ಅಷ್ಟೇ ಜಾಸ್ತಿ ಇದೆ ಅಂತಲೇ ಹೇಳ್ಬೋದು. ಅಷ್ಟು ದುಡ್ಡು ಕೊಟ್ಟು ಲಾಂಗ್ ಹಾರ ಮಾಡಿಸ್ಕೊಳಕ್ಕೆ ಆಗಲ್ಲ ಅನ್ನೋರು ಡೆಫಿನೆಟ್ಲಿ ಇದನ್ನು ತಗೊಳ್ಳಿ, ಸೇಮ್ ಚಿನ್ನದ ರೀತಿಯಲ್ಲೇ ಕಾಣುತ್ತೆ. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಎರಡು ಎಳೆಯಲ್ಲಿರುವಂಥ ಮುತ್ತಿನ ಹಾರ. ಪೆಂಡೆಂಟ್ ನೋಡ್ಬೋದು ಎಷ್ಟು ದೊಡ್ಡದಾಗಿದೆ, ಹಾಗೆ ಬೀಡ್ಸ್ಗಳು ಕೂಡ ಇದೆ. ಸೊ ಎರಡು ಎಳೆಯಲ್ಲಿರುವಂಥ ಮುತ್ತಿನ ಮಣಿಗಳ ಹಾರ ತುಂಬ ಚೆನ್ನಾಗಿದೆ, ಹಾಗೆ ತುಂಬ ಗ್ರ್ಯಾಂಡ್ ಆಗಿದೆ ಅಂತಲೇ ಹೇಳ್ಬೋದು ಸ್ನೇಹಿತರೆ ಇದು. ಸೊ ನೋಡಿ ಎಷ್ಟು ಲುಕ್ ಆಗಿದೆ, ಹಾಗೆ ನೋಡಲಿಕ್ಕೂ ಕೂಡ ಚೆನ್ನಾಗಿದೆ. ತುಂಬಾ ಹೆವಿ ಲುಕ್ಕನ್ನು ಕೂಡ ಈ ಡಿಸೈನು ಕೊಡ್ತಾ ಇದೆ ಸ್ನೇಹಿತರೆ. ನೆಕ್ಸ್ಟ್ ನಿಮಗೆ ನಾನು ತೋರಿಸ್ತಾ ಇರುವಂಥದ್ದು ಒಂದು ಎಳೆಯಲ್ಲಿರುವಂಥ ಗುಂಡಿನ ಮಣಿಹಾರ. ಇದೊಂಥರ ಜೋಮಾಲೆ ಗುಂಡಿನ ಹಾರ ಅಂತೀವಲ್ಲ, ಅದೇ ರೀತಿ ಇರುವಂಥದ್ದು. ಆದರೆ ಪೆಂಡೆಂಟ್ ನಿಮಗೆ ದೊಡ್ಡದಾಗಿ ಬಂದಿದೆ, ಕೆಳಗಡೆಯಲ್ಲಿ ಮುತ್ತಿನ ಬೀಡ್ಸ್ಗಳು ಬಂದಿದೆ, ಅಂದರೆ ಡಿಫ್ರೆಂಟ್ ಆಗಿದೆ. ಇಲ್ಲಿ ಬೀಡ್ಸ್ಗಳು ಕೂಡ ಗೋಲ್ಡನ್ ಬೀಡ್ಸೇ ಬಂದಿದೆ, ಅಷ್ಟು ಹೆವಿ ಲುಕ್ಕನ್ನು ಕೊಡ್ತಿರಲಿಲ್ಲ. ಬಟ್ ಮುತ್ತಿನ ಬೀಡ್ಸ್ ಬಂದಿದ್ದಕ್ಕೆ ತುಂಬ ಚೆನ್ನಾಗಿ ಕಾಣ್ತಾ ಇದೆ. ಹಾಗೆ ಹಾಕೊಂಡಾಗ ತುಂಬ ಚೆನ್ನಾಗಿ ಕಾಣುತ್ತೆ. ಎಲ್ಲ ಏಜಿನವರು ಕೂಡ ಈ ಜ್ಯುವೆಲರಿಗಳನ್ನು ವೇರ್ ಮಾಡ್ಬೋದು. ಹಾಗೆ ಹಾಕೊಂಡಾಗ ತುಂಬ ಲುಕ್ ಕಾಣುತ್ತೆ, ಹಾಗೆ ನೋಡಲಿಕ್ಕೂ ಕೂಡ ಚೆನ್ನಾಗಿರುತ್ತೆ, ಹೆವಿ ಲುಕ್ಕನ್ನು ಕೂಡ ಕೊಡುತ್ತೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಸ್ಯಾರಿಗಳ ಜೊತೆಗೆ ಸಿಂಪಲ್ ಫಂಕ್ಷನ್ಗಳಿಗೆ, ಗ್ರ್ಯಾಂಡ್ ಆಗಿರುವಂಥ ಫಂಕ್ಷನ್ಗಳಿಗೆ ಎಲ್ಲದಕ್ಕೂ ಈ ಜ್ಯುವೆಲರಿಗಳು ಮ್ಯಾಚ್ ಆಗುತ್ತೆ ಅಂತಲೇ ಹೇಳ್ಬೋದು. ಅಷ್ಟು ಚೆನ್ನಾಗಿದೆ ಸ್ನೇಹಿತರೆ. ನೆಕ್ಸ್ಟ್ ನಾನು ತೋರಿಸ್ತಾ ಇರುವಂಥದ್ದು ಕಾಸಿನಲ್ಲಿ ಇರುವಂತಹ ನೆಕ್ಲೆಸ್. ಈಗ ನೋಡ್ಬೋದು ತುಂಬ ಕಾಲದಿಂದ ಇನ್ನೂ ಕೂಡ ಟ್ರೆಂಡ್ಲಿ ಆಗಿರುವಂಥ ಒಂದು ನೆಕ್ಲೆಸ್ ಅಂದರೆ ಗೋಲ್ಡಲ್ಲಿ ಕಾಸಿನ ಹಾರ. ತುಂಬ ಚೆನ್ನಾಗಿದೆ ಇದು ನೆಕ್ಲೆಸ್ಸು ವಿತ್ ಹಾರ. ನಿಮಗೆ ಲಾಂಗ್ ಬೇಕು ಅಂದರೆ ಅದರಲ್ಲೂ ಕೂಡ ಸಿಗುತ್ತೆ. ವಿತ್ ನಿಮಗೆ ನೋಡ್ಬೋದು ಚೈನ್ ಕೂಡ ಬರುತ್ತೆ ಬ್ಯಾಕ್ಗ್ರೌಂಡಲ್ಲಿ. ಸೊ ಅಡ್ಜಸ್ಟಬಲ್ ಕೂಡ ಇರುತ್ತೆ. ಪ್ರತಿಯೊಂದು ಕಾಸಿನ ಮೇಲೂ ಲಕ್ಷ್ಮಿಯ ಪೆಂಡೆಂಟ್ ಇದೆ, ಹಾಗೆ ಮರೂನ್ ಕಲರ್ ಸ್ಟೋನ್ ಕೂಡ ಇದೆ. ತುಂಬಾ ಚೆನ್ನಾಗಿದೆ ಸ್ನೇಹಿತರೆ. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು 3 ಲೇಯರ್ಸಲ್ಲಿ ಇರುವಂತಹ ಗುಂಡಿನ ಮಣಿಹಾರ. ಪೆಂಡೆಂಟ್ ನೋಡಿ ಫ್ಲವರ್ ಡಿಸೈನಲ್ಲಿ ಬಂದಿದೆ, ಹಾಗೆ ಗೋಲ್ಡನ್ ಬೀಡ್ಸ್ಗಳು ಕೂಡ ಇದೆ. ತುಂಬ ಹೆವಿ ಲುಕ್ಕನ್ನು ಕೊಡ್ತಾ ಇದೆ, ನೋಡಲಿಕ್ಕೂ ಕೂಡ ಚೆನ್ನಾಗಿದೆ. ಹಾಗೆ ಹಾಕೊಂಡಾಗ ತುಂಬ ಗ್ರ್ಯಾಂಡಾಗಿ ಕಾಣುತ್ತೆ. ಇದು ನೀವು ನೋಡ್ಬೋದು, ಇದೊಂದು ಜ್ಯುವೆಲರಿಯನ್ನು ಹಾಕಿದರೆ ಸಾಕು, ಬೇರೆ ರೀತಿಯ ಯಾವುದೇ ರೀತಿಯ ಜ್ಯುವೆಲರಿಗಳು ನಿಮಗೆ ಬೇಡ ಅನಿಸುತ್ತೆ. ಯಾಕಂದರೆ ಅಷ್ಟು ಗ್ರ್ಯಾಂಡಾಗಿ ಲುಕ್ಕನ್ನು ಕೊಡುವಂತಹ ಒಂದು ಲಾಂಗ್ ಹಾರ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಈ ಡಿಸೈನ್ಗಳು ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳಿ ಸ್ನೇಹಿತರೆ. ಸೊ ನಿಮಗೆ ಇದರಲ್ಲಿ ಬೇರೆ ರೀತಿ ಪ್ಯಾಟರ್ನ್ಗಳು ಕೂಡ ಸಿಗುತ್ತೆ. ನಿಮಗೆ ಈಗ ಬೇರೆ ರೀತಿ ಡಿಸೈನ್ ಬೇಕು ಅಂದರೂ ಕೂಡ ನೀವು ಆರ್ಡ್ರ್ ಕೊಟ್ಟು ಮಾಡಿಸ್ಕೋಬೋದು, ಅಥವಾ ನಿಮಗೆ ಇಷ್ಟೇ ಗ್ರಾಮಲ್ಲಿ ಬೇಕು ಅಂದರೆ ನೀವು ಅಷ್ಟೇ ಗ್ರಾಮಲ್ಲೂ ಕೂಡ ಆರ್ಡ್ರ್ ಕೊಟ್ಟು ಮಾಡಿಸ್ಕೊಳ್ಬೋದು ಸ್ನೇಹಿತರೆ. ಎಲ್ಲವೂ ಕೂಡ ಅಷ್ಟು ಚೆನ್ನಾಗಿ ಕಾಣುತ್ತೆ, ಹೆವಿ ಲುಕ್ಕನ್ನು ಕೂಡ ಕೊಡುತ್ತೆ ಅಂತಲೇ ಹೇಳ್ಬೋದು ಈ ಡಿಸೈನ್ಗಳು. ನೆಕ್ಸ್ಟ್ ನಾನು ನಿಮ್ಗೆ ತೋರಿಸ್ತಾ ಇರುವಂಥದ್ದು ಮ್ಯಾಂಗೋ ಡಿಸೈನಲ್ಲಿ ಇರುವಂತಹ ಲಾಂಗ್ ಹಾರ. ಇದು ನೋಡ್ಬೋದು ನಿಮಗೆ ಚಿಕ್ಕ ಚಿಕ್ಕದಾಗಿರುವಂತಹ ಬೀಡ್ಸ್ಗಳು, ಗ್ರೀನ್ ಮತ್ತು ಮರೂನ್ ಕಲರ್ ಸ್ಟೋನ್ ಇದೆ, ಮ್ಯಾಂಗೋ ಡಿಸೈನಲ್ಲಿದೆ. ತುಂಬ ಜನಕ್ಕೆ ಲಾಂಗ್ ಹಾರವನ್ನು ತಗೋಬೇಕು, ಹಾಗೆ ಲೈಟ್ ವೆಯ್ಟ್ ಆಗಿರಬೇಕು, ಅಥವಾ ನಮಗೆ ಗೋಲ್ಡಲ್ಲಿ ಬೇಡ ಆರ್ಟಿಫಿಷಿಯಲ್ ಜ್ಯುವೆಲರಿಲಿ ನೋಡ್ತೀನಿ ಅಂತ ಹೇಳ್ತೀರಾ. ಆರ್ಟಿಫಿಷಿಯಲ್ ಜ್ಯುವೆಲರಿ ಕಲರ್ ಹೋಗುತ್ತೆ ಅನ್ನೋ ಭಯ ಕೂಡ ಇರುತ್ತೆ, ಅಂಥವರು ಡೆಫಿನೆಟ್ಲಿ ತಗೋಬೋದು. ಇದು ನಿಮಗೆ ವೇರ್ ಮಾಡಿದಾಗಲೂ ಕೂಡ ಸೇಮ್ ಚಿನ್ನದ ರೀತಿಯಲ್ಲಿ ಕಾಣುತ್ತೆ. ನಾನು ಸ್ಟಾರ್ಟಿಂಗಲ್ಲಿ ಹಾಕಿ ತೋರಿಸಿದ್ದೀನಲ್ವ, ಅದೇ ರೀತಿಯಾಗಿ ಕಾಣುತ್ತೆ. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಸ್ನೇಹಿತರೆ, ಸಿಂಪಲ್ ಆಗಿ ಲೈಟ್ ವೆಯ್ಟ್ ಆಗಿರುವಂತಹ ನೆಕ್ಲೆಸ್ ವಿತ್ ನಿಮಗೆ ಪೆಂಡೆಂಟ್ ಇದೆ ನೋಡ್ಬೋದು. ಸೊ ಇದು ಒಂದು ಸಿಂಪಲ್ ಆಗಿದೆ, ಹಾಗೆ ಹೆವಿ ಲುಕ್ಕನ್ನು ಕೂಡ ಕೊಡುತ್ತೆ. ಫ್ಲವರ್ ಡಿಸೈನಲ್ಲಿ ಬರುತ್ತೆ, ಕೆಳಗಡೆಯಲ್ಲಿ ಬೀಡ್ಸ್ಗಳು ಕೂಡ ಇದೆ, ಹಾಗೆ ದೊಡ್ಡ ದೊಡ್ಡದಾಗಿರುವಂತಹ ಬೀಡ್ಸ್ಗಳು, ಹಿಂಭಾಗದಲ್ಲಿ ನಿಮಗೆ ಚೈನ್ ಬರುತ್ತೆ.
ಡಿಫ್ರೆಂಟ್ ಆಗಿದೆ, ತುಂಬ ಚೆನ್ನಾಗಿದೆ. ಸೊ ಮಕ್ಕಳಿಗೂ ಕೂಡ ವೇರ್ ಮಾಡ್ಬೋದು, ದೊಡ್ಡವರು ಕೂಡ ವೇರ್ ಮಾಡ್ಬೋದು. ನೆಕ್ಸ್ಟು ನಾನು ನಿಮಗೆ ಇಲ್ಲಿ ತೋರಿಸ್ತಾ ಇರುವಂಥದ್ದು ಸ್ನೇಹಿತರೆ, ಸೊ ಮುತ್ತಿನ ಜುಮ್ಕಿ ಥರ ಇರುವಂತಹ ಸೊ ಜುಮ್ಕಾಗಳು. ಈ ಜುಮ್ಕಾದ ಕೆಳಗಡೆಯಲ್ಲಿ ಬೀಡ್ಸ್ಗಳು ಕೂಡ ಇರುವಂಥದ್ದು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳಿ, ಸಿಂಪಲಾಗಿ ಚೆನ್ನಾಗಿದೆ. ತುಂಬ ಜನಕ್ಕೆ ಜುಮ್ಕಾಗಳು ಇಷ್ಟ ಆಗುತ್ತೆ. ಈಗ ಜುಮ್ಕಾಗಳನ್ನು ಮಾಡಿಸ್ಬೇಕು ಅಂದರೆ ಸ್ವಲ್ಪ ಖರ್ಚಾಗತ್ತೆ ಅನ್ನೋರು ಡೆಫಿನೆಟ್ಲಿ ಆಗಿ, ಅಥವಾ ಎಷ್ಟೇ ಚಿನ್ನದಿದ್ರೂ ಕೂಡ ನಾವು ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುವಂಥ ಕಲೆಕ್ಷನ್ಗಳನ್ನು ನೋಡ್ತೀವಿ ಅನ್ನೋರು ತೊಗೊಳ್ಬೋದು. ಇಲ್ಲಿ ನಾನು ನೆಕ್ಲೆಸನ್ನು ತೋರಿಸ್ತಾ ಇದ್ದೀನಿ ನೆಕ್ಸ್ಟು. ಸೊ ತುಂಬ ದೊಡ್ಡದಾಗಿರುವಂಥ ಗ್ರ್ಯಾಂಡಾಗಿ ಕಾಣುವಂತಹ ನೆಕ್ಲೆಸ್ ಡಿಸೈನ್ ಇದು. ನೋಡಿ ಸ್ನೇಹಿತರೆ ಎಷ್ಟು ಚೆನ್ನಾಗಿದೆ ಅಂತ. ಹಾಗೆ ಮಧ್ಯದಲ್ಲಿ ಲಕ್ಷ್ಮಿಯ ಪೆಂಡೆಂಟ್ ಕೂಡ ಬಂದಿರುವಂಥದ್ದು. ಹಾಗೆ ಗ್ರೀನ್ ಮತ್ತು ಪಿಂಕ್ ಕಲರ್ ಬೀಡ್ಸ್ಗಳು ಕೂಡ ಇದೆ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಹಾಗೆಯೇ ನೋಡಲಿಕ್ಕೂ ಕೂಡ ಚೆನ್ನಾಗಿದೆ, ಹಾಗೆ ಗ್ರ್ಯಾಂಡಾಗಿ ಕೂಡ ಇದೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ನೆಕ್ಸ್ಟ್ ನಿಮಗೆ ತೋರಿಸ್ತಾ ಇರುವಂಥದ್ದು ಚಾಂದಿಲಿ ಓಲೆ. ಈ ಚಾಂದಿಲಿ ಓಲೆಯನ್ನು ನೋಡ್ಬೋದು ನೀವು. ಇನ್ನೂ ಕೂಡ ಒಂದು ಈಗ ಟ್ರೆಂಡಿಂಗಲ್ಲಿ ಇರುವಂತಹ ಒಂದು ಇಯರಿಂಗ್ಸ್ ಅಂತಲೇ ಹೇಳ್ಬೋದು. ಇದನ್ನು ತುಂಬ ಚೆನ್ನಾಗಿದೆ, ಹಾಗೆ ಹಾಕೊಂಡಾಗ ತುಂಬ ಗ್ರ್ಯಾಂಡಾಗಿ ಕಾಣುತ್ತೆ. ಸೊ ಈಗ ನೀವು ತುಂಬ ದೊಡ್ಡದು ಮಾಡಿಸ್ಬೇಕು ಅಂದರೆ 10 ಗ್ರಾಮರು ಬೇಕು ಮಿನಿಮಮ್. ಇಷ್ಟು ದೊಡ್ಡದು ಮಾಡಿಸ್ಬೇಕಂದ್ರೆ 10 ಗ್ರಾಮ್ ಬೇಕಾಗುತ್ತೆ. ನೋಡಿ ಅದೇ ರೀತಿಯಲ್ಲಿ ಇರುವಂತಹ ಒಂದು ಗ್ರ್ಯಾಂಡಾಗಿ ಕಾಣುವಂತಹ ಒಂದು ಚಾಂದಿಲಿ ಓಲೆಯ ಡಿಸೈನ್ ಸ್ನೇಹಿತರೆ. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು 3 ಲೇಯರ್ಸಲ್ಲಿರುವಂತಹ ಮುತ್ತಿನ ಲಾಂಗ್ ಹಾರ. ಈ ಮುತ್ತಿನ ಲಾಂಗ್ ಹಾರಕ್ಕೆ ಮಧ್ಯದಲ್ಲಿ ಪೆಂಡೆಂಟ್ ಬಂದಿದೆ. ಹಾಗೆ ಗ್ರೀನ್ ಮತ್ತು ಪಿಂಕ್ ಕಲರ್ ಬೀಡ್ಸ್ಗಳು ಆ ಕಡೆ ಮತ್ತು ಈ ಕಡೆ ಸೈಡಲ್ಲಿ ಲಕ್ಷ್ಮಿಯ ಪೆಂಡೆಂಟ್ ಇರುವಂಥದ್ದು ತುಂಬ ಚೆನ್ನಾಗಿದೆ. ಹಾಗೆ ತುಂಬ ಗ್ರ್ಯಾಂಡಾಗಿ ಇದೆ ಕೂಡ. ನೋಡ್ಬೋದು ನೀವು ಎಷ್ಟು ಚೆನ್ನಾಗಿದೆ, ಹಾಗೆ ಎಷ್ಟು ಹೆವಿ ಲುಕ್ಕನ್ನು ಕೊಡ್ತಾ ಇದೆ ಅಂತ ಹೇಳಿ. ತುಂಬ ಚೆನ್ನಾಗಿದೆ ಸ್ನೇಹಿತರೆ ಲಾಂಗ್ ಹಾರ, ಮುತ್ತಿನದಲ್ಲಿ ಇರುವಂತಹ ಲಾಂಗ್ ಹಾರ. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಕಾಸಿನಲ್ಲಿ ಇರುವಂತಹ ಲಾಂಗ್ ಹಾರ. ಈ ಕಾಸಿನಲ್ಲಿ ಇರುವಂತಹ ಲಾಂಗ್ ಹಾರಕ್ಕೆ ಯಾವುದೇ ರೀತಿ ಮಧ್ಯದಲ್ಲಿ ಪೆಂಡೆಂಟ್ ಇಲ್ಲ, ಬಟ್ ತುಂಬ ಚೆನ್ನಾಗಿದೆ. ಇದು ಒಂದು ಟ್ರೆಂಡ್ಲಿ ಆಗಿರುವಂಥದ್ದು. ಈಗ ನೋಡ್ಬೋದು ಗೋಲ್ಡಲ್ಲೂ ಕೂಡ ಇದೇ ರೀತಿ ಕಲೆಕ್ಷನ್ ಜಾಸ್ತಿ ಬಂದಿದೆ ಅಂತಲೇ ಹೇಳ್ಬೋದು. ಸೊ ಎಷ್ಟು ಚೆನ್ನಾಗಿದೆ ನೀವು ನೋಡ್ಬೋದು ಸ್ನೇಹಿತರೆ. ಕಾಸಿನಲ್ಲಿರುವಂಥದ್ದು, ಹಾಗೆ ಡಿಸೈನ್ ಕೂಡ ಡಿಫ್ರೆಂಟ್ ಆಗಿದೆ. ಹಾಗೆ ಚೈನಿನ ಮೇಲೆ ಮರೂನ್ ಕಲರ್ ಸ್ಟೋನ್ ಬಂದಿರೋದಕ್ಕೆ ಒಂದು ಹೆವಿ ಲುಕ್ಕನ್ನು ಕೂಡ ಕೊಡ್ತಾ ಇದೆ ಸ್ನೇಹಿತರೆ ಈ ಜ್ಯುವೆಲರಿ. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಸಿಂಗಲ್ ಲೇಯರಲ್ಲಿರುವಂತಹ ಚೈನು. ಇದು ನೀವು ಮಾಂಗಲ್ಯ ಚೈನನ್ನು ಡೈಲಿ ಕೂಡ ವೇರ್ ಮಾಡಲಿಕ್ಕೆ ಯೂಸ್ ಮಾಡ್ಬೋದು, ಅಥವಾ ಆ ಮಾಂಗಲ್ಯ ಚೈನಾಗಿ ಯೂಸ್ ಮಾಡೋಕ್ಕೆ ಇಷ್ಟ ಇಲ್ಲ, ಬರೀ ಚೈನಾಗಿ ಕೂಡ ಯೂಸ್ ಮಾಡ್ಬೋದು. ಬಟ್ ಇದು ಮಾಂಗಲ್ಯ ಚೈನು, ಕರಿಮಣಿ ಯಾವುದೇ ರೀತಿಯಾಗಿ ಇಲ್ಲ. ತುಂಬ ಚೆನ್ನಾಗಿದೆ ನೋಡಿ ಸ್ನೇಹಿತರೆ. ಸೊ ತುಂಬ ಗ್ರ್ಯಾಂಡ್ ಆಗಿದೆ. ಇವೆಲ್ಲವೂ ಕೂಡ ಲೈಟ್ ವೆಯ್ಟಲ್ಲಿ ಇರುವಂತಹ 92.5 ಅಲ್ಲಿ ಇರುವಂತಹ ಸಿಲ್ವರ್ ಜ್ಯುವೆಲರಿಗಳು. ನಿಮಗೆ ಹೇಗೆ ಗೋಲ್ಡ್ ಜ್ಯುವೆಲರಿಯಲ್ಲಿ 916 ಅಂತ ಹಾಲ್ಮಾರ್ಕ್ ಇರುತ್ತೋ ಅದರಲ್ಲೂ ಕೂಡ 92.5 ಸಿಲ್ವರ್ ಹಾಲ್ಮಾರ್ಕ್ ಕೂಡ ಇರುತ್ತೆ. ನಿಮಗೆ ಗ್ಯಾರಂಟಿ ಕೂಡ ಇರುತ್ತೆ, ಕಲರ್ ಹೋಗೋಲ್ಲ, ಕಲರ್ ಶೇಡ್ ಆಗಲ್ಲ, ಹಾಗೆಯೇ ತುಂಬ ದಿನಗಳ ಬಾಳಿಕೆ ಬರುತ್ತೆ. ಆ ರೀತಿ ಇದ್ದರೆ ರಿಟರ್ನ್ ಕೂಡ ಪಾಲಿಸಿ ಇರುತ್ತೆ. ತಪ್ಪದೆ ಹೋಗಿ ತಗೊಳ್ಳಿ, ಚೆನ್ನಾಗಿದೆ. ನೆಕ್ಸ್ಟ್ ನಾನು ನಿಮಗೆ ಇಲ್ಲಿ ಚಾಂದಿಲಿ ಓಲೆಯನ್ನು ಡಿಫ್ರೆಂಟ್ ಕಲೆಕ್ಷನ್ ತೋರಿಸ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿದೆ, ಹಾಗೆ ಎಷ್ಟು ಗ್ರ್ಯಾಂಡ್ ಆಗಿದೆ ಅಂತ. ಸೊ ನೋಡ್ಬೋದು ಎಷ್ಟು ಹೆವಿ ಲುಕ್ಕನ್ನು ಕೂಡ ಕೊಡ್ತಾ ಇದೆ ಅಂತ ಹೇಳಿ ಸ್ನೇಹಿತರೆ. ಇವೆಲ್ಲವೂ ಕೂಡ 92 ಪಾಯಿಂಟ್ ಸಿಲ್ವರ್ ಜ್ಯುವೆಲರಿಗಳು. ಸೊ ನಾನು ನಿಮಗೆ ಶಾಪ್ ಅಡ್ರೆಸ್ ಕೂಡ ತಿಳಿಸ್ಕೊಟ್ಟಿದ್ದೀನಿ. ನೆಕ್ಸ್ಟ್ ವೆಯ್ಟ್ ಬೇಕಂದರೆ ಹೇಳಿ, ವೆಯ್ಟ್ ಹೇಳ್ತೀನಿ. ಬಟ್ ಪ್ರೈಸನ್ನು ಎಕ್ಸಾಕ್ಟ್ಲಿ ಇದೇ ಪ್ರೈಸ್ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ ಸ್ನೇಹಿತರೆ. So day by day rate change ಆಗ್ತಾ ಇರೋ ಕಾರಣದಿಂದಾಗಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತಿದ್ದೀನಿ. ವಿಡಿಯೋ ಇಷ್ಟ ಆದರೆ ವಿಡಿಯೋಕ್ಕೆ ಒಂದು ಲೈಕ್ ಕೊಡಿ. ಹಾಗೆ ನನ್ನ ಚಾನಲ್ಗೆ ನೀವೇನಾದ್ರು ಹೊಸಬ್ರಾಗಿದ್ದರೆ ತಪ್ಪದೆ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ಗೆ ಸಪೋರ್ಟ್ ಮಾಡಿ, ವಿಡಿಯೋನ ಶೇರ್ ಮಾಡಿ. ಇದೇ ರೀತಿ ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ.